ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, ಸಕಲ ಜೀವಾತ್ಮರ ಲೇಸಿಗಾಗಿ 12ನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಸೃಷ್ಟಿಕರ್ತನ ಜ್ಞಾನ, ಜಗತ್ತಿನ ಜೀವರಾಶಿಗಳ ಹುಟ್ಟಿಗೆ ಮತ್ತು ಅವುಗಳನ್ನು ಸಲುತಕ್ಕಂತಹ ಸೃಷ್ಟಿಕರ್ತನ ಜ್ಞಾನ ಇಡೀ ಜಗತ್ತದಲ್ಲಿ ಯಾರಾದರೂ ಕೊಟ್ಟಿದ್ದಾದರೆ ಅದು 12ನೇ ಶತಮಾನದ ಬಿಜ್ಜಳ ರಾಜರ ಕಾಲದಲ್ಲಿ ಪ್ರಧಾನಮಂತ್ರಿಯಾಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರು ಇಷ್ಟಲಿಂಗ ಅಂದರೆ ನಿರಾಕಾರ ದೇವನ ಸ್ವರೂಪ, ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗ ಇದನ್ನು ಕೊಡುವುದರ ಮೂಲಕ ನಮ್ಮ ಅರಿವೇ ನಮಗೆ ಗುರು, ನಮ್ಮ ದೇಹವೇ ನಮಗೆ ದೇವಾಲಯ, ಕಾಯಕವೇ ಕೈಲಾಸ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಪುಣ್ಯ ಪಾಪಗಳೆಂಬುದು ತಮ್ಮಿಷ್ಟ ಕಂಡಿರೆ. ಈ ಎಲ್ಲ ಮಾನವನ ಸಮಸ್ಯೆಗಳಿಗೆ ಪರಿಹಾರವೇನಿತ್ತಪ್ಪ ಅಂದರೆ ಬಸವಣ್ಣನವರ ಉದ್ದೇಶ ಶರಣ ಸತಿ ಲಿಂಗಪತಿ ಅಂತರಂಗ. ಕಂಬವಿಲ್ಲದ ದೇವಾಲಯದಲ್ಲಿದ್ದೀವಿ. ಜಗತ್ತದ ಮಾನವರೆಲ್ಲರಿಗೂ ಕಂಬವಿಲ್ಲದ ದೇವಾಲಯ. ಹಗಲೊಂದು ಜ್ಯೋತಿ, ಇರುಳೊಂದು ಜ್ಯೋತಿ. ಜಗಜ್ಯೋತಿ ಅಕ್ಕ ಮಹಾದೇವರು ಹೇಳ್ತಾರೆ ತಮ್ಮದೊಂದು ವಚನದಲ್ಲಿ, ಕಂಬವಿಲ್ಲದ ದೇವಾಲಯದಲ್ಲಿ ಸಕಲ ಮಾನವ ಜೀವರಾಶಿಗಳು, ಗಿಡ ಮರ ಪ್ರಾಣಿ ಪಕ್ಷಿಗಳು, ಎಲ್ಲ ಸಮುದ್ರಗಳು, ಎಲ್ಲ ನದಿಗಳು, ಎಲ್ಲ ಹಳ್ಳ ಕೊಳ್ಳ ಎಲ್ಲವೂ ಕೂಡ ಒಂದೇ ಒಂದು ದೇವಾಲಯದಲ್ಲಿ ಇದ್ದೀವಿ. ಆ ನದಿಯ ನೀರು ಬಹಳ ಪವಿತ್ರವಿದೆ. ನಮ್ಮೂರನ ನದಿಯ ನೀರು ಪವಿತ್ರ ಇಲ್ವಾ? ಈ ಎಲ್ಲ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ವಿದೇಶಿಗರು ಇಲ್ಲಿನ ಭಾರತೀಯರ ಮೂಲ ನಿವಾಸಿಗರ ದುಡಿಯುವ ಉತ್ಪಾದಕರ ತಲೆಯಲ್ಲಿ ಅಜ್ಞಾನದ ಕಸವನ್ನು ತುಂಬಿ ತುಂಬಿ ಗುಲಾಮರನ್ನಾಗಿಟ್ಟುಕೊಂಡು ಬದುಕಿದ್ದಾರೆ. ಅದನ್ನು ಸತ್ಯವನ್ನು ಸತ್ಯ ಶರಣರು ಜನಮನಕ್ಕೆ ತಿಳಿಸುವ ಕಾರ್ಯ 12ನೇ ಶತಮಾನದಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸತ್ಯ ಶರಣರ ವಚನಗಳನ್ನು ಸುಡುವುದಾಗಲಿ, ಅವರನ್ನು ಹತ್ಯೆ ಮಾಡ್ತಕ್ಕಂಥದ್ದು ಕೂಡ ಮಾಡಿದ್ದಾರೆ. Anubhava mantapa ಇದ್ದಿಲ್ಲ ಅಂಥೇಳಿ ಕೆಲವು ಯಾರೋ ಹೇಳಿದ್ದಾರೆ ಅಂಥೇಳಿ ನಾವು ನೋಡ್ತಾ ಇದ್ದೀವಿ. ನಮಗೆ ಈಗ ಹೊಸ Anubhava mantapa ಕಟ್ತಾ ಇದ್ದಾರಲ್ಲ ಸರ್ಕಾರ ವತಿಯಿಂದ, ದಿನನಿತ್ಯ 10,000ಕ್ಕಿಂತ ಹೆಚ್ಚಿಗೆ ಜನ ಬರಲಿದ್ದಾರೆ ಬಸವ ಕಲ್ಯಾಣಕ್ಕೆ. ಆ 10,000ಕ್ಕಿಂತ ಹೆಚ್ಚು ಜನ ಬಂದರೂ ಕೂಡ ನೂರಾರು ಎಕರೆಯಲ್ಲಿ ಏನು ಕಟ್ತಾ ಇದ್ದಾರಲ್ಲ Anubhava mantapa, ಅಷ್ಟೆಲ್ಲ ಜನ ಬಂದರೂ ಕೂಡ ಅವರಿಗೆ ಅವಕಾಶ ಬೇಕಾಗುತ್ತದಲ್ಲ, ಅದು Anubhava mantapa. ಇನ್ನೊಂದು ಮಾತು, ವಚನಗಳನ್ನು ಓದಿರಲ್ಲ, ಎಲ್ಲ ಊರುಗಳಲ್ಲಿ ಅಂತೂ Anubhava mantapa ಇಲ್ಲ ಇವಾಗ. ಮುಂದೆ ಇವತ್ತಿಲ್ಲ ನಾಳೆಗೆ Anubhava mantapaಗಳು ಎಲ್ಲ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಕಟ್ಟಬೇಕಾಗುತ್ತದೆ ಸರ್ಕಾರ ವತಿಯಿಂದ, ನಮ್ಮ ದೇಶದ ಪ್ರಗತಿಗಾಗಿ. ನಮ್ಮ ದೇಶದಲ್ಲಿರ್ತಕ್ಕಂಥ ಜಾತಿ ಭೇದ ಭಾವ ಎಲ್ಲವನ್ನ ಕಸ ತೆಗೆದುಹಾಕುವ ಸಲುವಾಗಿ ಇವೆಲ್ಲವೂ ಕೂಡ ಅವಶ್ಯಕತೆ ಇದೆ. ವಚನಗಳನ್ನು ಓದಲಾರದೆ ಕೆಟ್ಟ ಮನಸ್ಥಿತಿ ಉಳ್ಳವರು ಏನೇನೋ ಒಬ್ಬರಿಲ್ಲ ಒಬ್ಬರು ಏನಾರ ಒಂದು ತೆಗಿತಾನೆ ಇರ್ತಾರೆ. Anubhava mantapa ಇದ್ದಿಲ್ಲ ಅಂತ ಹೇಳ್ತಾರಂತ. ಇವೆಲ್ಲ ವಚನಗಳು ಪ್ರೂಫ್ ಇಲ್ವಾ? ಎಲ್ಲಿ ಕುಂತು ಮಾತಾಡಿದ್ರೆ ಅವೆಲ್ಲ Anubhava mantapa. ನಿಮ್ಮ ಗ್ರಾಮದಲ್ಲಿ ನೀವು ಶರಣರ ವಚನಗಳ ಚಿಂತನೆ ಒಂದು ಸ್ಥಳದಲ್ಲಿ ಮಾಡಿದ್ದೆ ಆದರೆ ಅದು ಕೂಡ ಒಂದು Anubhava mantapa ಆಗುತ್ತದೆ. ಇಂಥದ್ದೆಲ್ಲ ತಿಳಿಲಿಕ್ಕಾಗಲ್ಲ. ಭಾಳಷ್ಟು ಓದಿ ಬರ್ದವ್ರಿದ್ರೆ, ನೀವು ಓದಿ ಬರೆದವರಿದ್ದರೆ ಶರಣರ ತತ್ವಕ್ಕೆ ಟೀಕೆ ಮಾಡ್ತಕ್ಕಂಥವ್ರು ಇರಲ್ಲ. ಒಂದು ವೇಳೆ ಓದಿ ಬರೆದವ್ರು ಭಾಳಷ್ಟು ಓದಿದ್ದೆ ಆದರೂ ಕೂಡ ಶರಣರ ತತ್ವಕ್ಕೆ ಚ್ಯುತಿ ತರ್ತಕ್ಕಂಥದ್ದು, ಅದು ಬೆಳೆಯಬಾರದು, ಜನ ಬುದ್ಧಿವಂತರ ಆಗಬಾರದು, ತಮ್ಮ ತಾವು ಸ್ವತಂತ್ರ ವಿಚಾರದಿಂದ ಬದುಕಬಾರದು, ಎಲ್ಲರೂ ಯಾವಾಗಲೂ ಇವರು ಗುಲಾಮರಾಗೇ ನಾವು ಇರಬೇಕು ಅಂಥೇಳಿ ಅವ್ರ ಉದ್ದೇಶ ಇರುತ್ತದೆ ಅಂಥೇಳಿ ನನಗೆ ಕೂಡ ಸ್ವಲ್ಪ ಈ ವಚನಗಳನ್ನು ಓದಿದ ಬಳಿಕ ಯಾರ್ಯಾರು ಏನು ಬಸವಾದಿ ಶರಣರ ವಿಚಾರಗಳಿಗೆ ಟೀಕಾ ಮಾಡ್ತಕ್ಕಂಥವ್ರು ಒಂದು ವೇಳೆಗಿದ್ದರೆ ಬಹಿರಂಗದಲ್ಲಿ ಚರ್ಚೆಗೆ ಬನ್ನಿರಿ. ಬಸವ ಕಲ್ಯಾಣದಲ್ಲಿ ಲಕ್ಷಗಟ್ಟಲೆ ಜನರನ್ನು ಸೇರಿ ವಚನಗಳ ಚಿಂತನೆ ಮಾಡೋಣ ಬನ್ನಿ. ನಾನು ಕೂಡ ಚಿಂತನೆ ಮಾಡಲಿಕ್ಕೆ ತಯಾರಿದ್ದೀನಿ ಅಂಥೇಳಿ ನಾನು ವಿನಂತಿಯಿಂದ ಹೇಳುತ್ತಿದ್ದೇನೆ. ಏನೋ ಎಲ್ಲಿ ಎಲ್ಲೇ ಕುಂತು ಏನೋ ಯಾರು ಮಾತಾಡಬೇಡಿರಿ. ಬಸವಣ್ಣನವರ ವಚನ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ. ಇವೆಲ್ಲ ವಚನಗಳಿವೆಲ್ಲ ಚಿಂತನೆ ಮಾಡೋಣ ಬನ್ನಿ. ನಮ್ಮ ದೇಶದಲ್ಲಿ ಬಡತನ, ನಿರುದ್ಯೋಗ, ಅನಾರೋಗ್ಯ, ಜಾತೀಯತೆ ಬಹಳ ತುಂಬಿ ತುಳುಕ್ತಾ ಇದೆ. ಇಂಥ ಸಂದರ್ಭದಲ್ಲಿ ಬಸವಾದಿ ಶರಣರ ಕುರಿತಾಗಿ ಯಾರೇ ಒಂದು ಸುಳ್ಳುಗೊಳ್ಳು ಪೊಳ್ಳು ಹರಡಿಸ್ತಕ್ಕಂಥ ಕಾರ್ಯ ಮಾಡಿದ್ದೇ ಆದರೆ, ನಾನು ಬಸವ ಕಲ್ಯಾಣದ ಭೂಮಿಲಿಂದ ಹೇಳ್ತಾ ಇದ್ದೀನಿ, ಅಸಲಿ ದೇಶದ್ರೋಹಿಗಳು ಅವರೇ ಆಗುತ್ತಾರೆ. ಕಾರಣ, ಬಸವಣ್ಣನವರು ಸ್ಥಾಪಿಸಿದ ಧರ್ಮ ದುಡಿಯುವ ವರ್ಗದವರು. ಮಾದಾರ ಚೆನ್ನಯ್ಯ, ದೋಹಾರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ತುರುಗಾಯಿ ರಾಮಣ್ಣ, ಉರಿಲಿಂಗ ಪೆದ್ದಿ, ಸೊನ್ನಲಾಪುರ ಶಿವಯೋಗಿ ಸಿದ್ದರಾಮೇಶ್ವರರವರು, ಅಲ್ಲಮಪ್ರಭುರವರು, ಅಕ್ಕ ಮಹಾದೇವಿರವರು, ಸತ್ಯಕ್ಕ, ಸಂಕವ್ವ, ಹೀಗೆ ಕಾಶ್ಮೀರದಿಂದ ಬಂದಿರತಕ್ಕಂಥ ರಾಜ ಅವರ ದಂಪತಿಗಳು, ಅಫಘಾನಿಸ್ತಾನದಿಂದ ಬಂದಿರತಕ್ಕಂಥ ಮುಸ್ಲಿಂ ಅವರು ಸೂಫಿ ಇದ್ದವರು, ಬಸವಣ್ಣನವರ ವಿಚಾರಗಳಿಗೆ, Anubhava mantapದ ವಿಚಾರಗಳಿಗೆ, ವಚನಗಳಿಗೆ ಮಾರು ಹೋಗಿ ಅವರು ಕೂಡ ಮರುಳಶಂಕರ ದೇವ ಅಂಥೇಳಿ ನಾಮಕರಣ ಮಾಡಿಕೊಂಡು ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಲಿಂಗ ರುದ್ರಾಕ್ಷಿ ಧರಿಸಿ ಶರೀರವೇ ದೇವಾಲಯ, ನಾನು ಉಸಿರಿರುವವರೆಗೆ ಕಳ್ಳತನ ಮಾಡುವುದಿಲ್ಲ, ಸುಳ್ಳು ಹೇಳುವುದಿಲ್ಲ, ಇನ್ನೊಬ್ಬರ ಬಗ್ಗೆ ಟೀಕಾ ಮಾಡ್ತಕ್ಕಂಥ ನಿಂದೆ ಮಾಡುವುದಿಲ್ಲ, ವಂಚನೆ ಮಾಡುವುದಿಲ್ಲ, ಚುಗ್ಲಿ ಕೊಂಡಿ ಮಂಚಣ ಗುಣ ಮಾಡುವುದಿಲ್ಲ ಅಂತೇಳಿ ವಚನ ಬರೆದಿದ್ದು ಗೊತ್ತಾಗಲ್ವಾ? ಇದು ದೇಶಕ್ಕೆ ಬೇಕಾಗಿಲ್ವಾ? ನಮ್ಮ ದೇಶದ ಪ್ರಗತಿಗೆ ಬೇಕಾ ಅಥವಾ ಬೇಡ ಹೇಳಿ, ಯಾರಾದರೂ ಹೇಳಿ ನೋಡೋಣ. ನಾನು ಬಸವಣ್ಣನ ನಾಡಿನಿಂದ ಮಾತಾಡ್ತಾ ಇದ್ದೀನಿ. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ ದೇವರ ಕಲ್ಪನೆ ಬಗ್ಗೆ. ಕರಿಘನ ಕರಿಘನ ಅಂಕುಶ ಕಿರಿದೆನ್ನಬಹುದೇ, ಗಿರಿಘನ ವಜ್ರ ಕಿರಿದೆನ್ನಬಹುದೇ, ಸಮಂದ ಘನ ಜ್ಯೋತಿ ಕಿರಿದೆನ್ನಬಹುದೇ, ಮರಹು ಘನ ನಿಮ್ಮ ನೆನೆಯುವ ಮನವ ಕಿರಿದೆನ್ನಬಹುದೇ ಕೂಡಲ ಸಂಗಮ ದೇವ. ಈ ವಚನದ ಭಾವಾರ್ಥ ಗೊತ್ತಿದೆನಾ? ಭಾಳಷ್ಟು ಡಿಗ್ರಿ ಪಡೆದಿರಬಹುದು ಇವತ್ತು. ಆಕಾಶದಲ್ಲಿ ಹಾರ್ತಕ್ಕಂಥ ವಿಮಾನ ಕಂಡುಹಿಡಿದ್ರಿ, ಹೆಲಿಕಾಪ್ಟರ್ಗಳು ಕಂಡುಹಿಡಿದ್ರಿ, ಸಮುದ್ರದಲ್ಲಿ ತೇಲಾಡ್ತಕ್ಕಂಥ ಕೋಟಿಗಟ್ಟಲೆ ಟನ್ ಹೊತ್ಕೊಂಡು ಹೋಗ್ತಕ್ಕಂತಹ ಜಹಾಜ್ ಕೂಡ ಕಂಡುಹಿಡಿದಿದ್ದೀರಿ, ಮೊಬೈಲ್ ಇಲ್ಲಿಂದ ಯಾವ ದೇಶಕ್ಕೂ ಎಲ್ಲವನ್ನು ಕಂಡುಹಿಡಿದಿರಿ. ಆದರೆ ತಾನು ಯಾರು? ಏನನ್ನಾದರೂ ಸಾಧಿಸಬಹುದು, ಮತ್ತೇನಾದರೂ ಸಾಧಿಸಬಹುದಯ್ಯ, ತಾನು ಯಾರು ಎಂಬುದನ್ನು ಸಾಧಿಸಲಾರರು. ಕೂಡಲ ಸಂಗಮ ದೇವನ ಕರುಣೆ ಉಳ್ಳವಂಗಲ್ಲದೆ. ಕೂಡಲ ಸಂಗಮ ಅಂತಂದರೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥಲ್ಲ, ಈ ಶರೀರವೇ ಒಂದು ಕೂಡಲ ಸಂಗಮ. ಎಲ್ಲರ ಒಳಗೆ ಪರಮಾತ್ಮ ಇದ್ದಾನೆ. ನಮ್ಮ ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮದಲ್ಲಿ ನಿರಾಕಾರ, ಆ ಕಾರಣಕ್ಕಾಗಿಯೇ ಇಷ್ಟಲಿಂಗ ಕೊಟ್ಟಿದ್ದಾರೆ. ಇಂಥ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳಲಾರದೆ ಇಂತಹ ಒಂದು ಮಹಾನ್ ತತ್ವ ನಮಗೆ ಸಿಕ್ಕಿದೆ. ಒಂದು ಭಾಗ್ಯವಂತರು ನಾವು ಭಾರತೀಯರು ಎಲ್ಲರಿಗೂ.
ಇಂಥದನ್ನು ಉಳಿಸೋಣ, ಬೆಳೆಸೋಣ. ನಮ್ಮಿಂದ ಏನೇ ತಪ್ಪಾದದಕ್ಕೂ ವಚನಗಳಿಗೆ ತಿದ್ದುಕೊಳ್ಳೋಣ. ದಿನನಿತ್ಯ Anubhava mantapa. ಯಾವ ರೀತಿ ಮುಸಲ್ಮಾನರಿಗೆ ಮಸ್ಜಿದ್ ನಮಾಜ್ ಮಾಡ್ತಾರೆ ಪಾಪ ಅವರು, ಕುರಾನ್ ಓದ್ಕೊಂಡು ಎಲ್ಲರೂ ಒಟ್ಟಿಗೆಯಾಗಿ ಬದುಕ್ತಾ ಇದ್ದಾರೆ. ಕ್ರೈಸ್ತರು ಅವರೆಲ್ಲರೂ ಕೂಡ ಬೈಬಲ್ ಓದ್ಕೊಂಡು ಒಟ್ಟಿಗೆಯಾಗಿ ಬದುಕ್ತಾ ಇದ್ದಾರೆ. ಅವ್ರ ಬಳಿ ಜಾತಿ ಭೇದ ಜಗಳ ಇಲ್ಲ, ಕಿರಿಕಿರಿ ಇಲ್ಲ, ಏನಿಲ್ಲ. ಹೀಗೆ ಸಿಖ್ ಧರ್ಮರು ಗುರು ಗ್ರಂಥ, ನಾನು ಕೂಡ ಹೋಗಿದ್ದೀನಿ ಅಮೃತ್ಸರ್ಗೆ. ಅವ್ರು ನೋಡಿ ಎಷ್ಟು ಆ ಗ್ರಂಥ ಗುರು ನಾನಕ್ ಬರೆದಿದ್ದ ಗ್ರಂಥಕ್ಕೆ ಹಿಂಗೆ ಗಾಳಿ ಹೊಡಿತಾರೆ ಅವ್ರು ಪಾಪ. ನಮ್ಮಲ್ಲಿ ಲಿಂಗಾಯತರು ನಮ್ಮದೇ ವಿಚಾರಗಳನ್ನು ಉಳಿಸಿಕೊಳ್ಳಲಾರದೆ ಯಾರ್ದೋ ಗುಂಪಿದಾಗ ಸೇರಿ ಯಾರ್ದೋ ಏನೋ ಒಂಥರ ಪ್ರಗತಿ ವಿಚಾರವಿಲ್ಲತಕ್ಕಂಥದ್ದು, ನಾವು ಸಜ್ಜನರಾಗಿ ಬದುಕ್ತಕ್ಕಂಥದ್ದು ಏನೂ ಇಲ್ಲಾರದೆ ಅಂಥವ್ರ ಬೆನ್ನು ಹತ್ತು ಕೂಡ ಹೋಗ್ತಾ ಇದ್ದಾರೆ. ಏನು ಮಾಡಬೇಕು? ಇವ್ರು ಯಾರು ವಚನಗಳು ಓದ್ತಾ ಇಲ್ಲ, ಅರ್ಥ ಮಾಡ್ಕೊಳ್ತಾ ಇಲ್ಲ. ಸಾವಿರಾರು ಮಠ ಮಾನ್ಯರಿದ್ದಾರೆ, ಅವ್ರಿಗೆ ಹೊಲ ಕೊಟ್ಟಿದ್ದಾರೆ ಲಿಂಗಾಯತ್ ಸಮಾಜದವರು. ಒಳಪಂಗಡ 99 ಜನ ಇದ್ದೀವಲ್ಲ, 99, 97% ಇಲ್ಲ. ಹೊಲ ಕೊಟ್ಟಿದ್ದೀರಿ, ಮಠ ಕೊಟ್ಟಿದ್ದೀರಿ, ಕಾರ್ ಕೊಟ್ಟಿರಿ, ಎಲ್ಲವನ್ನು ಕೊಟ್ಟಿದ್ರು ಕೂಡ ಬಸವಣ್ಣನವರನ್ನು ಧರ್ಮಗುರು, ಧರ್ಮಗ್ರಂಥ ಬಸವಾದಿ ಶರಣರು ಹೇಳಲಾರ್ದೆ ಬದುಕ್ತಕ್ಕಂಥದ್ದೇನು ಏನು ಸರಿ ಇದೆನಾ? ಯಾರಾದರೂ ಹೇಳಿರಿ ನೋಡೋಣ. ಆದ್ದರಿಂದ ಕರಿಘನ ಅಂಕುಶ ಕಿರಿದನ್ನಬಹುದು. ಆನೆ ಬಹಳ ದೊಡ್ಡದಿರುತ್ತದೆ, ಅದಕ್ಕೆ ನಿಯಂತ್ರಣ ಮಾಡ್ತಕ್ಕಂಥ ಒಂದು ಅಂಕುಶಲಿಂದೇ ಆ ದೊಡ್ಡ ಆನೆ ಕೂಡ ನಿಯಂತ್ರಣ ಮಾಡಬಹುದು. ಗಿರಿಘನ ವಜ್ರ, ಪರ್ವತ ಬಹಳಷ್ಟು ದೊಡ್ಡದಿರಬಹುದು, ಅಲ್ಲಿ ವಜ್ರ ಎಂಬುದು ಒಂದೇನಿದೆಯಲ್ಲ, ಆ ಬೆಟ್ಟದಾಗ ಹೋಯ್ತಂದ್ರೆ ಬೆಟ್ಟ ಕೂಡ ಕೆಳಗೆ ಬೀಳು ಹಾಕ್ತದೆ. ತಮಂದಘನ ಜ್ಯೋತಿ ಕಿರಿದೆನ್ನಬಹುದೇ. ಅಮಾಸೆ ಕತ್ತಲು ಬಹಳಷ್ಟಿದೆ ತಿಳ್ಕೊಳ್ಳಿ. ಮನೆಯಲ್ಲಿ ಬಂದಾಗ ನಮಗೇನು ಕಾಣಲಾರ್ದಕ್ಕಂಥ ಸಂದರ್ಭದಲ್ಲಿ ಒಂದು ಚಿಕ್ಕ ದೀಪ ಹಚ್ಚಿದರೆ ಇಡೀ ಕತ್ತಲೆ ದೂರ ಆಗುತ್ತದೆ. ಮತ್ತೇನು ಹೇಳ್ತಾರೆ ಬಸವಣ್ಣನವರು? ಮರಹು ಘನ, ಏನೆಲ್ಲ ನಾವು ಮರ್ತು ಬಿಡ್ತೀವಿ, ಮತ್ತೆ ನಾವು ಆ ಮರ್ತು ಹೋದ ವಿಷಯಗಳನ್ನು ಮತ್ತೆ ನಮಗೆ ನೆನಪಿಗೆ ತರ್ತಕ್ಕಂಥವ್ರು ಯಾರು? ಮರಹು ಘನ ನಿಮ್ಮ ನೆನೆಯುವ ಮನವ ಕಿರಿದೆನ್ನಬಹುದೇ ಕೂಡಲ ಸಂಗಮ ದೇವ. ನೋಡಿ, ಪರಮಾತ್ಮನನ್ನು ನೆನೆಸಿಕೊಂಡು ಬದುಕಿದವರು. ಪರಮಾತ್ಮ ಅಂದರೆ ನಮ್ಮನ್ನು ತೋರಿಸಿದ ಪರಮಾತ್ಮನೇ ಬೇರೆ. ನಾವು ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮದವನು ನಾನು. ನನ್ನ ಧರ್ಮಗ್ರಂಥ ಸಮಾನತೆ ಸಾರುವ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ವಚನಗಳು, ಎಲ್ಲ ದುಡಿಯುವ ವರ್ಗದವರು ಕೂಡಿ ಬರೆದ ವಚನಗಳು ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ನಮ್ಮ ಧರ್ಮದ ಲಾಂಛನ ವಿಶ್ವಾತ್ಮನ ಕುರುಹು ಆದ ಇಷ್ಟಲಿಂಗ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ.
ನಾನು ಈ ಥರ ದಿನನಿತ್ಯ ವಚನಗಳನ್ನು ಯಾಕೆ ಹೇಳಬೇಕಂತೀನಿ ಅಂದರೆ, ನಾನು ಹೊರಗಡೆ ಮನೆಯಿಂದ ಹೋದಾಗ ಏನೆಲ್ಲ ಮಾನಸಿಕ ರೋಗಗಳು, ಪೂಜಾ, ಆ ಪೂಜೆ, ಈ ಪೂಜೆ, ಭಕ್ತಿ ಭಕ್ತಿ, ಯಾವ ಭಕ್ತಿ ಮಾಡಬೇಕಣ್ಣ ಹೇಳಿರಿ. ನಮ್ಮ ಶರಣರು ಕಲಿಸಿದ ಭಕ್ತಿ ಬಹಳ ಸರಳವಾಗಿದೆ. ಯಾವುದೇ ದುಡ್ಡು ಖರ್ಚು ಮಾಡಲಾರ್ದೇನೆ ಸರಳ ಜೀವನ ಕೈ ಕೊಟ್ಟಿದ್ದಾರಲ್ಲ, ಈ ಭಕ್ತಿ ತೋರಿಸಬೇಕಾಗಿತ್ತಲ್ಲ. ಇಷ್ಟೆಲ್ಲ ಧರ್ಮದ ಗುರುಗಳೆಂದು ಹೇಳಿಸಿಕೊಂಡವರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಇವತ್ತ ದುಶ್ಚಟ, ದುರ್ಗುಣ, ದುರ್ನಡತೆ, ದುರ್ವಿಚಾರದಿಂದ ಆಸ್ಪತ್ರೆಗಳಲ್ಲಿ ರೋಗಿಗಳ ಸಂಖ್ಯೆ ತುಂಬಿ ಹೋಗ್ತಾ ಇದೆ. ಎಲ್ಲ ಪೊಲೀಸ್ ಕೇಸ್ಗಳು ಭಾಳ ಆಗ್ತಾಯಿವೆ. ಜೈಲುಗಳು, ಕೋರ್ಟ್ಗಳು ತುಂಬಿ ತುಂಬಿ ತುಳುಕ್ತಾ ಇವೆ. ಮತ್ತು ಈ ಮಾನಸಿಕ ರೋಗದಿಂದ ದುಶ್ಚಟಗಳು ಮಾಡ್ತಕ್ಕಂಥದ್ದು ಪರಿಸ್ಥಿತಿ ಕೂಡ ನಡೀತಾ ಇದೆ. ನನ್ನನ್ನು ಒಳಗೊಂಡು ಹೇಳ್ತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ. ಎಲ್ಲರೂ ಕೆಟ್ಟವರಿದ್ದಾರೆ, ನಾನೇ ಒಳ್ಳೆಯದಂತ ಹೇಳ್ತಾ ಇಲ್ಲ. ಈ ತತ್ವ ಇವತ್ತಿನ ದಿವಸ ಪ್ರತಿಯೊಬ್ಬರಿಗೂ ಬೇಕಾಗಿದೆ. ಬಹಳ ಸರಳ ಜೀವನ ಇದೆ. ಆದ್ದರಿಂದ ಏನೆಲ್ಲ ಹೇಳೋದನ್ನು ಬಿಟ್ಟು ಶರಣರ ವಚನಗಳನ್ನು ಹೇಳಿದರೆ ಇದರಲ್ಲಿ ಎಲ್ಲವೂ ಬದುಕಿಗೆ ಒಳ್ಳೆಯದಿದೆ ಅಂತ ಹೇಳ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಇಷ್ಟ ಆದರೆ ಭಾರತ ದೇಶದಲ್ಲಿರ್ತಕ್ಕಂತಹ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಯಾರ್ಯಾರು ಮಾಡುತ್ತಾರೆ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರು, ರಾಷ್ಟ್ರಭಕ್ತರಾಗಲು ಸಾಧ್ಯವಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ಬಸವ ಭೂಮಿ ಶರಣ ನಾಡಿನಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಯಿಂದ ಮತ್ತೊಮ್ಮೆ ಶರಣು.